H C N ನ್ಯೂಸ್ಗೆ ಸ್ವಾಗತ. ನಾನು ಪ್ರಿಯಾ. ಈಗ ಹೆಡ್ಲೈನ್ಸ್. ಲಕ್ಷಾಂತರ ಭಕ್ತರ ಸಮ್ಮುಖದಲ್ಲಿ ಅದ್ದೂರಿಯಾಗಿ ನಡೆದ ಎರಡನೇ ದಿನದ ಶ್ರೀ ಚನ್ನಕೇಶವ ಸ್ವಾಮಿ ನಾಡರಥೋತ್ಸವ. ದೊಡ್ಡ ತೇರಿಗೆ ಭಕ್ತ ಸಾಗರದ ಶ್ರದ್ಧಾಭಕ್ತಿ ಅರ್ಪಣೆ. ಖುರಾನ್ ಪಠಣ ಮಾಡದ ಮೇದೂರು ಖಾಜಿ, ಹಿಂದೂ ಭಕ್ತಾದಿಗಳಿಗೆ ಜಯ ಎಂದ ಹಿಂದೂ ಮುಖಂಡರು. ಸಕಲೇಶಪುರ ತಾಲೂಕಿನ ಬಾಗೆ ಗ್ರಾಮದಲ್ಲಿ ನೂತನ ಎಆರ್ಟಿಒ ಕಚೇರಿಗೆ ಗುದ್ದಲಿ ಪೂಜೆ. ದಲ್ಲಾಳಿ ಮುಕ್ತ ಎಆರ್ಟಿಒ ಕಚೇರಿ ನಿರ್ಮಾಣವಾದರೆ ಸಾರ್ವಜನಿಕರಿಗೆ ಅನುಕೂಲ, ಶಾಸಕ ಸಿಮೆಂಟ್ ಮಂಜು ಹೇಳಿಕೆ. ದೇಶದಲ್ಲಿರುವ ಕಾಂಗ್ರೆಸ್ ಪಕ್ಷಕ್ಕೆ ಯಾವುದೇ ಸಿದ್ಧಾಂತವಿಲ್ಲ, ನಮ್ಮ ಜನ್ಮ ಇರೋ ತನಕ ಕಾಂಗ್ರೆಸ್ನೊಂದಿಗೆ ಹೊಂದಾಣಿಕೆ ಇಲ್ಲ, ಮಾಜಿ ಸಚಿವ ಹಾಲಿ ಶಾಸಕ ಎಚ್ ಡಿ ರೇವಣ್ಣ ವಾಗ್ದಾಳಿ. ವಿಶ್ವವಿಖ್ಯಾತ ಬೇಲೂರಿನಲ್ಲಿ ಪ್ರತಿ ವರ್ಷ ಬ್ರಹ್ಮ ರಥೋತ್ಸವದ ಬಳಿಕ ನಡೆಯುವ ನಾಡರಥೋತ್ಸವ ಅಥವಾ ದೊಡ್ಡ ತೇರಿಗೆ ಭಕ್ತ ಸಾಗರವೇ ಹರಿದು ಬರುವ ಮೂಲಕ ನಾಡರಥೋತ್ಸವ ಸಂಪನ್ನಗೊಳಿಸಲಾಯಿತು. ಈ ಬಾರಿ ಏಪ್ರಿಲ್ ಹತ್ತು ಹನ್ನೊಂದರಂದು ನಡೆದ ಬೇಲೂರು ಜಾತ್ರಾ ಮಹೋತ್ಸವದಲ್ಲಿ ಪ್ರಮುಖವಾಗಿ ಬ್ರಹ್ಮರಥೋತ್ಸವ ಮತ್ತು ನಾಡರಥೋತ್ಸವ ಜರುಗುವುದು ವಾಡಿಕೆ. ನಿನ್ನೆ ದಿನವೇ ಬ್ರಹ್ಮರಥೋತ್ಸವ ಸಂದರ್ಭ ದೇಗುಲದ ಈಶಾನ್ಯ ಮೂಲೆಯಿಂದ ಆಗ್ನೇಯ ಮೂಲೆ ತನಕ ರಥವನ್ನ ಎಳೆದು ನಿಲ್ಲಿಸಲಾಗುತ್ತದೆ. ಇಂದಿನ ದೊಡ್ಡ ತೇರಿನ ವೇಳೆ ಮೂರು ರಥಬೀದಿಯಲ್ಲಿ ದೇವಾಲಯಕ್ಕೆ ಸಂಬಂಧಪಟ್ಟ ನಾಡಪಟೇಲರು ಹಾಗೂ ಹದಿನೆಂಟು ಗ್ರಾಮದ ಪಟೇಲರ ನೇತೃತ್ವದಲ್ಲಿ ನಡೆಯುವ ನಾಡರಥೋತ್ಸವಕ್ಕೆ ತಾಲೂಕು ಸೇರಿದಂತೆ ರಾಜ್ಯದ ಮೂಲೆಗಳಿಂದ ಲಕ್ಷಾಂತರ ಭಕ್ತರು ಆಗಮಿಸಿ ಚನ್ನಕೇಶವ ಸ್ವಾಮಿ ದರ್ಶನ ಪಡೆದು ಧನ್ಯರಾದರು. ದೊಡ್ಡ ತೇರು ಆರಂಭಕ್ಕೂ ಮುನ್ನ ವಿಷ್ಣು ಕಲ್ಯಾಣಿ ಬಳಿ ನಾಡಪಟೇಲರು, ಗ್ರಾಮ ಪಟೇಲರಿಗೆ ಶಾಸಕ ಎಚ್ ಕೆ ಸುರೇಶ್, ಪುರಸಭೆ ಅಧ್ಯಕ್ಷ ಎಆರ್ ಅಶೋಕ್ ಹಾಗೂ ಆಡಳಿತಾಧಿಕಾರಿ ಶ್ರೀಮತಿ ಶಾಂತಲಾ ಮತ್ತು ತಹಸೀಲ್ದಾರ್ ಎಂ ಮಮತಾ ಅವರು ಎಂದಿನ ಸಂಪ್ರದಾಯದಂತೆ ಅವರನ್ನ ದೇವಾಲಯದ ವೀಳ್ಯ ನೀಡುವ ಮೂಲಕ ಕರೆತರಲಾಯಿತು. ವಿವಿಧ ಜಾನಪದ ಕಲಾತಂಡದೊಂದಿಗೆ ರಥದ ಬಳಿಗೆ ಕರೆದುಕೊಂಡು ಬಂದು ಆಯಾ ಗ್ರಾಮದಿಂದ ತಂದ ಹೂಮಾಲೆಗಳನ್ನು ಭಕ್ತಿಯಿಂದ ಚನ್ನಕೇಶವ ಸ್ವಾಮಿಗೆ ಅರ್ಪಿಸಿದ್ರು. ನಂತರ ರಥೋತ್ಸವಕ್ಕೆ ಚಾಲನೆ ನೀಡಲಾಯಿತು. ರಥದ ನೆಲೆಗೆ ಬಂದ ಬಳಿಕ ದೇವರಿಗೆ ಮಹಾಮಂಗಳಾರತಿ ನಡೆಸಲಾಯಿತು. ದೀವಟಿಕೆ ಸೇವೆ, ಸಲಾಮುಗಳು ಗೌರವವನ್ನ ಆಯಾ ವೃತ್ತಿಗಳಿಂದ ಗೌರವ ಸಲ್ಲಿಸಿದರು. ತಗರೆನಾಡು, ಬಳಗನಾಡು, ಲಕ್ಷಣನಾಡು, ಮಲೆನಾಡು, ಗರ್ಜೆನಾಡು ಮುಂತಾದ ಪಟೇಲರು ರಥದ ಮುಂದೆ ಕತ್ತಿಮಾಲೆಯನ್ನ ಹಾಕಿದ್ರು. ಇನ್ನುಳಿದಂತೆ ಬಗೆತನದ ಪಟೇಲರು, ಗ್ರಾಮ ಪಟೇಲರು, ಹೆದ್ದನ, ಕಮ್ಮಾರ, ಬಂಡಿಕಾರ, ಲೆಕ್ಕಪತ್ರಗಾರರು, ನಿರ್ವಹಣೆಗಾರರು, ಶಾನುಭೋಗರು ಎಲ್ಲರಿಗೂ ಈ ಸಂದರ್ಭದಲ್ಲಿ ಗೌರವ ವಂದನೆ ಸಲ್ಲಿಸಲಾಯಿತು. ರಥ ಸಾಗು ಸಂದರ್ಭದಲ್ಲಿ ಲಕ್ಷಾಂತರ ಭಕ್ತ ಜನಸಾಗರ ಚನ್ನಕೇಶವ ಸ್ವಾಮಿ ಪಾದಕ್ಕೆ ಗೋವಿಂದ ಗೋವಿಂದ ಎನ್ನುವ ಮೂಲಕ ಎರಡು ದಿನ ರಥ ಬೀದಿಯಲ್ಲಿ ಸಾಗಿ ಸ್ವಸ್ಥಾನಕ್ಕೆ ಎಳೆದುಕೊಂಡು ಬಂದರು. ವರ್ಷಕ್ಕಿಂತ ವರ್ಷಕ್ಕೆ ಹೆಚ್ಚುವಂತೆ ಜನಸ್ತೋಮ ಈ ಬಾರಿ ಅಧಿಕವಾಗಿತ್ತು. ಬೇಲೂರು ಪೊಲೀಸರು ಕಳೆದ ಮೂರು ದಿನದಿಂದ ಬ್ರಹ್ಮರಥೋತ್ಸವ ಮತ್ತು ನಾಡ ರಥೋತ್ಸವಕ್ಕೆ ವಿಶೇಷವಾದ ಬಿಗಿ ಭದ್ರತೆ ಮತ್ತು ವಾಹನ ನಿಲುಗಡೆಗೆ ಅವಕಾಶ ನೀಡಲಾಗಿತ್ತು. ಬೇಲೂರಿನ ವಿವಿಧ ಸಂಘ ಸಂಸ್ಥೆಯವರು ಪ್ರಸಾದವನ್ನು ಭಕ್ತರಿಗೆ ವಿತರಿಸಿದರು. ಈ ಸಂದರ್ಭದಲ್ಲಿ ಶಾಸಕ ಎಚ್ ಕೆ ಸುರೇಶ್, ಪುರಸಭೆ ಅಧ್ಯಕ್ಷ ಎಆರ್ ಅಶೋಕ್, ದೇಗುಲದ ಆಡಳಿತಾಧಿಕಾರಿ ಕೆಟಿ ಶಾಂತಲಾ, ತಹಸೀಲ್ದಾರ್ ಎಂ ಮಮತಾ, ಕಾರ್ಯನಿರ್ವಹಣಾ ಅಧಿಕಾರಿ ಯೋಗೇಶ್, ಪ್ರಧಾನ ಅರ್ಚಕರಾದ ಶ್ರೀನಿವಾಸ್ ಭಟ್ ಮತ್ತು ನರಸಿಂಹಪ್ರಿಯ ಭಟ್ ಹಾಜರಿದ್ದರು. H C N news, Belur.
ಸಕಲೇಶಪುರದ ಎಆರ್ಟಿಒ ಕಚೇರಿ ದಲ್ಲಾಳಿಗಳಿಂದ ಮುಕ್ತವಾಗಿ ಸಾರ್ವಜನಿಕರಿಗೆ ನೇರ ಪ್ರವೇಶವಿರಬೇಕೆಂದು ಶಾಸಕ ಸಿಮೆಂಟ್ ಮಂಜುನಾಥ್ ಹೇಳಿದರು. ಸಕಲೇಶಪುರ ತಾಲೂಕಿನ ಬಾಗ್ಯ ಗ್ರಾಮದಲ್ಲಿ ನೂತನ ಎಆರ್ಟಿಒ ಕಚೇರಿಗೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿ, ಸುಮಾರು ಇಪ್ಪತ್ತು ವರ್ಷಗಳಿಂದ ಎಆರ್ಟಿಒ ಕಚೇರಿ ಬಾಳೆಗದ್ದೆಯಲ್ಲಿರೋ ಖಾಸಗಿ ಕಟ್ಟಡವೊಂದರಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಆದರೆ ಸದರಿ ಜಾಗವು ಕಿರಿದಾಗಿದ್ದರಿಂದ ಸಾರ್ವಜನಿಕರಿಗೆ ಕೆಲವೊಂದು ಸೇವೆಗಳನ್ನು ತ್ವರಿತವಾಗಿ ನೀಡಲು ಅನಾನುಕೂಲವಾಗಿತ್ತು. ಈ ನಿಟ್ಟಿನಲ್ಲಿ ಉತ್ತಮ ಎಆರ್ಟಿಒ ಕಚೇರಿ ಆಗಬೇಕೆಂಬ ದೃಷ್ಟಿಯಿಂದ ಬಾಗ್ಯ ಗ್ರಾಮದಲ್ಲಿ ಹೊಸ ಕಚೇರಿಗೆ ಭೂಮಿ ಪೂಜೆ ನೆರವೇರಿಸಲಾಗಿದೆ. ಇಲ್ಲಿ ಎರಡು ಕಾಮಗಾರಿಗಳನ್ನು ಮಾಡಲಾಗುತ್ತಿದ್ದು, ಎಆರ್ಟಿಒ ಕಚೇರಿ ನಿರ್ಮಾಣಕ್ಕೆ ನಾಲ್ಕು ಕೋಟಿ ಅನುದಾನ ಮೀಸಲಿಡಲಾಗಿದ್ದು, ದ್ವಿಚಕ್ರ ಮತ್ತು ನಾಲ್ಕು ಚಕ್ರ ವಾಹನಗಳ ಟ್ರ್ಯಾಕ್ಗೆ ಐದು ಕೋಟಿ ರೂಪಾಯಿ ಮಂಜೂರಾಗಿದ್ದು, ಒಟ್ಟು ಒಂಬತ್ತು ಕೋಟಿ ರೂಪಾಯಿಗಳ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಲಾಗಿದೆ. ಇಲ್ಲಿ ಸುಮಾರು ನಾಲ್ಕೂವರೆ ಎಕರೆ ಜಾಗವಿದ್ದು, ಇದರಿಂದ ಸಾರ್ವಜನಿಕರಿಗೆ ಅನುಕೂಲವಾಗೋದ್ರಲ್ಲಿ ಅನುಮಾನವಿಲ್ಲ. ಆದರೆ ಸಮಸ್ಯೆ ಏನೆಂದ್ರೆ ಮುಖ್ಯ ರಸ್ತೆಯಿಂದ ಇಲ್ಲಿಗೆ ಬರಲು ಜಾಗ ಅತ್ಯಂತ ಕಿರಿದಾಗಿದೆ. ಒಂದು ವಾಹನ ಬಂದ್ರೆ ಮತ್ತೊಂದು ವಾಹನ ಹೋಗಲು ಅವಕಾಶವಿರೋದಿಲ್ಲ. ಇಷ್ಟೆಲ್ಲ ಹಣ ಖರ್ಚು ಮಾಡಿ ವಾಹನಗಳು ಸರಾಗವಾಗಿ ಸಂಚರಿಸಲು ಸಾರ್ವಜನಿಕರಿಗೆ ಅನಾನುಕೂಲವಾಗುತ್ತದೆ. ಈ ನಿಟ್ಟಿನಲ್ಲಿ ಎಆರ್ಟಿಒ ಕಚೇರಿಗೆ ಹೋಗುವ ರಸ್ತೆಯು ಸಾರ್ವಜನಿಕರು ನೆಮ್ಮದಿಯಾಗಿ ಸಂಚರಿಸುವಂತಿರಬೇಕು. ಕನಿಷ್ಠ ಹದಿನೈದರಿಂದ ಇಪ್ಪತ್ತು ಅಡಿ ರಸ್ತೆಯನ್ನ ಇಲ್ಲಿ ಅಗಲೀಕರಣ ಮಾಡಲು ನಾನು ತಹಸೀಲ್ದಾರ್ ಜೊತೆ ಚರ್ಚೆ ಮಾಡ್ತೇನೆ ಎಂದರು. ಎಆರ್ಟಿಒ ಮಾತನಾಡಿ, ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಎಆರ್ಟಿಒ ಕಚೇರಿ ಮಾಡಲು ಜಾಗ ಮಂಜೂರಾಯಿತು. ಆದರೆ ಬಹಳ ನಿಧಾನಗತಿಯಲ್ಲಿ ಯೋಜನೆಗೆ ಚಾಲನೆ ದೊರಕಿದೆ. ಇಲ್ಲಿ ದ್ವಿಚಕ್ರ ವಾಹನ, ನಾಲ್ಕು ಚಕ್ರದ ವಾಹನಗಳ ಟೆಸ್ಟಿಂಗ್ ಟ್ರ್ಯಾಕ್ ಹಾಗೂ ಸಹಾಯಕ ಪ್ರಾದೇಶಿಕ ಸಾರಿಗೆ ಕಚೇರಿಯನ್ನ ನಿರ್ಮಾಣ ಮಾಡಲಾಗುತ್ತಿದೆ. ಮುಂದಿನ ದಿನಗಳಲ್ಲಿ ಇದು ಪ್ರಾದೇಶಿಕ ಸಾರಿಗೆ ಕಚೇರಿಯಾಗಿ ಉನ್ನತೀಕರಣವಾಗುವುದರಲ್ಲಿ ಯಾವುದೇ ಅನುಮಾನವಿಲ್ಲ. ಈ ಹಿಂದೆ ಇದ್ದ ಕಟ್ಟಡ ಕಿರಿದಾಗಿದ್ದರಿಂದ ಸಾರ್ವಜನಿಕರಿಗೆ ಅನಾನುಕೂಲವಾಗುತ್ತಿತ್ತು. ಅಲ್ಲದೆ ವಾಹನಗಳ ಸಂಖ್ಯೆ ಸಹ ಹೆಚ್ಚಾಗಿ ಕಡತಗಳನ್ನು ಇಡಲು ಮತ್ತಿತರೆ ಸೇವೆಗಳನ್ನು ಸಾರ್ವಜನಿಕರಿಗೆ ತ್ವರಿತವಾಗಿ ನೀಡಲು ಕಷ್ಟವಾಗುತ್ತಿತ್ತು. ಹೊಸ ಕಟ್ಟಡ ನಿರ್ಮಾಣದಿಂದ ಸಾರ್ವಜನಿಕರಿಗೆ ವೇಗವಾಗಿ ಸೇವೆ ನೀಡಲು ಸಾಧ್ಯವಾಗುತ್ತದೆ. ಈಗಾಗಲೇ ನಮ್ಮ ಇಲಾಖೆಯಲ್ಲಿ ತಂತ್ರಜ್ಞಾನವನ್ನು ಅಳವಡಿಸಿಕೊಂಡು ಸೇವೆ ನೀಡಲಾಗುತ್ತಿತ್ತು. ಮುಂದಿನ ದಿನಗಳಲ್ಲಿ ಇಲಾಖೆಯಲ್ಲಿ ಸಂಪೂರ್ಣ ತಂತ್ರಜ್ಞಾನ ಬಳಕೆ ಮಾಡಿ ಉತ್ತಮವಾಗಿ ಸಾರ್ವಜನಿಕರಿಗೆ ಸೇವೆ ಸಲ್ಲಿಸಲಾಗುತ್ತದೆ. ಇಲ್ಲಿ ನಿರ್ಮಾಣವಾಗುತ್ತಿರುವ ಟ್ರ್ಯಾಕ್ ಸಂಪೂರ್ಣವಾಗಿ ಎಲೆಕ್ಟ್ರಾನಿಕ್ ಆಗಿರುತ್ತದೆ ಎಂದರು. ಈ ಸಂದರ್ಭದಲ್ಲಿ ಭಾಗ್ಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ರೇಖಾ ಗೋಪಿನಾಥ್, ಉಪಾಧ್ಯಕ್ಷೆ ವನಜಾಕ್ಷಿ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಪುಷ್ಪ, ಕವಿತಾ, ಕೆಆರ್ಎಸ್ಸಿ ಅಧಿಕಾರಿಗಳಾದ ರಂಗರಾಜ್, ಶ್ರೀಧರ್, ಎಆರ್ಟಿಒ ಅಧಿಕಾರಿಗಳಾದ ಆಶಾ, ಮೋಹನ್ ಕುಮಾರ್, ಬಿಜೆಪಿ ಮುಖಂಡರಾದ ಜಯಪ್ರಕಾಶ್ ದೊಡ್ಡದಿಣ್ಣೆ, ಅಶ್ವಥ್, ಅಗ್ನಿಸೋಮು, ನೇತ್ರಾವತಿ ಮಂಜುನಾಥ್, ಲೋಕೇಶ್, ವೈಡಿ ಬಸವಣ್ಣ, ಶಿವಕುಮಾರ್, ಪ್ರದೀಪ್, ರಾಕೇಶ್ ಮುಂತಾದವರು ಹಾಜರಿದ್ದರು. H C N News, Sakleshpur.
ಅಂತ ಇಚ್ಛೆ ಈ ಭಾಗದ ಎಲ್ಲ ಜನಗಳಿಗೂ ಕೂಡ ಇತ್ತು. ಇವತ್ತೊಂದು ಸಂತೋಷದ ವಿಚಾರ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರ್ದು. ಏಕೆ ಅಂತ ಹೇಳಿದ್ರೆ ತುಂಬ ಜನಗಳಿಗೆ ಅಲ್ಲಿ ಕೆಲಸ ಇನ್ ಟೈಮ್ಗೆ ಆಗ್ತಾ ಇಲ್ಲ, ಸರ್ವಿಸ್ ಸಿಗ್ತಾ ಇಲ್ಲ, ಡಾಕ್ಯುಮೆಂಟೇಶನ್ ಕೇಳಿದ ತಕ್ಷಣ ಸಿಗಲ್ಲ ಅಂತಕ್ಕಂಥ ಆರೋಪಗಳಿದ್ದಾವೆ. ಏಕೆಂದರೆ ಎಲ್ಲವೂ ಕೂಡ ವ್ಯವಸ್ಥಿತವಾಗಿ ಆದಂಥ ಸಂದರ್ಭದಲ್ಲಿ ಎಲ್ಲ ಕೂಡ ಆನ್ಲೈನ್ ಸಿಸ್ಟಮ್ ಆಗುತ್ತೆ. ಆದಷ್ಟು ಬೇಗ ಜನಗಳಿಗೆ ಸರ್ವಿಸ್ ಕೊಡ್ಲಿಕ್ಕೆ ಕೂಡ ಅನುಕೂಲ ಆಗುತ್ತೆ. ಮತ್ತು ಇಲ್ಲಿ ಅವರಿಗೆ ಯಾರು ಹೊಸದಾಗಿ ಎಲ್ಲೆಲ್ಲರಿಗೆ ಬಂದಂಥ ಸಂದರ್ಭದಲ್ಲಿ ಅವರಿಗೆ ಟ್ರ್ಯಾಕ್ ಇದ್ದರೆ ಅವ್ರನ್ನ ಟೆಸ್ಟ್ ಡ್ರೈವ್ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ಆಗುತ್ತೆ.
ದೇಶದಲ್ಲಿರುವ ಕಾಂಗ್ರೆಸ್ ಪಕ್ಷಕ್ಕೆ ಯಾವುದೇ ಸಿದ್ಧಾಂತವಿಲ್ಲ, ಕೇವಲ ವೋಟ್ ಬ್ಯಾಂಕ್ ರಾಜಕಾರಣ ಮಾಡ್ತಿದ್ದಾರೆ. ಕಾಂಗ್ರೆಸ್ ಪಕ್ಷದೊಂದಿಗೆ ನಮ್ಮ ಜನ್ಮ ಇರುವ ತನಕ ಹೊಂದಾಣಿಕೆಯನ್ನು ಮಾಡಿಕೊಳ್ಳೋದಿಲ್ಲ. ಬೇಲೂರು ಪುರಸಭೆಯಲ್ಲಿ ಕಾಂಗ್ರೆಸ್ ಜೆಡಿಎಸ್ ಹೊಂದಾಣಿಕೆ ಇದೆ ಎಂಬ ಬಗ್ಗೆ ಹೇಳಿದ್ದು, ಶೀಘ್ರವೇ ಈ ಬಗ್ಗೆ ಮಾತನಾಡುವೆ ಎಂದು ಮಾಜಿ ಸಚಿವ ಹಾಲಿ ಶಾಸಕ ಎಚ್ ಡಿ ರೇವಣ್ಣ ಹೇಳಿದರು. ಬೇಲೂರಿನಲ್ಲಿ ನಡೆಯುತ್ತಿರುವ ಚನ್ನಕೇಶವ ಸ್ವಾಮಿ ಜಾತ್ರಾ ಮಹೋತ್ಸವದ ಬ್ರಹ್ಮ ರಥೋತ್ಸವಕ್ಕಾಗಮಿಸಿ ದರ್ಶನ ಪಡೆದ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಬಿಜೆಪಿ ಜೆಡಿಎಸ್ ಮೈತ್ರಿ ಇನ್ನೂ ಗಟ್ಟಿಕೊಳ್ಳಲಿದೆ. ಬಿಜೆಪಿ ಪಕ್ಷದವರು ಹೇಗೆ ನಡೆಸಿಕೊಳ್ತಾರೆ ಎಂಬ ನಿರ್ಣಯದ ಮೇಲೆ ನಿಂತಿದೆ. ನಮಗೆ ಮೋದಿ ಬಗ್ಗೆ ಅಪಾರ ಗೌರವವಿದೆ ಎನ್ನುತ್ತಾ ರಾಜ್ಯ ಬಿಜೆಪಿ ಬಗ್ಗೆ ಸ್ವಲ್ಪ ಮಟ್ಟಿನ ಅಪಸ್ವರ ವ್ಯಕ್ತಪಡಿಸಿದ ಅವರು, ಕಾಂಗ್ರೆಸ್ ಮತ್ತು ಬಿಜೆಪಿ ಹಾಸನ ಜಿಲ್ಲೆಗೆ ಯಾವ ಕೊಡುಗೆ ನೀಡಿದ್ದಾರೆ? ನಾನು ಮಂತ್ರಿಯಾದ ಸಂದರ್ಭ ಜಿಲ್ಲೆಯ ಅಭಿವೃದ್ಧಿಗೆ ತಂದ ಅನುದಾನವನ್ನು ಬಿಜೆಪಿ ಸರ್ಕಾರ ಸ್ಥಗಿತ ಮಾಡಿತ್ತು. ಬಳಿಕ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ತಮ್ಮ ಇಳಿ ವಯಸ್ಸಿನಲ್ಲಿ ಕೇಂದ್ರದ ಮೋದಿ ಸರ್ಕಾರದಿಂದ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ ಸಾವಿರಾರು ಕೋಟಿಗಳ ಅನುದಾನ ತಂದಿದ್ದಾರೆ. ಇದನ್ನು ಕಾಂಗ್ರೆಸ್ ಪಕ್ಷದವರು ನಮ್ಮ ಶ್ರಮ ಎಂದು ಹೇಳಿಕೊಳ್ಳಲು ಮುಂದಾಗಿದ್ದಾರೆ ಎಂದು ವಾಗ್ದಾಳಿ ನಡೆಸಿದ ಅವರು, ಬಿಜೆಪಿ ಪಕ್ಷದೊಂದಿಗೆ ನಮ್ಮ ಮೈತ್ರಿ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಮುಂದೆ ಬರುವ ಎಲ್ಲ ಚುನಾವಣೆ ಜೊತೆಯಲ್ಲೇ ನಡೆಯಲಿದೆ. ಯಾವ ಕಾರಣಕ್ಕೂ ಕಾಂಗ್ರೆಸ್ ಪಕ್ಷದ ಸಹವಾಸವೇ ಬೇಡ. ಕಾಂಗ್ರೆಸ್ಸಿಗರು ಜೆಡಿಎಸ್ ಮುಗಿಸುವ ಯೋಚನೆ ಬದಲು ರಾಜ್ಯದ ಅಭಿವೃದ್ಧಿಗೆ ಚಿಂತನೆ ನಡೆಸಲಿ. ಎರಡು ವರ್ಷ ಪೂರೈಸುತ್ತಿರುವ ರಾಜ್ಯ ಸರ್ಕಾರ ಜಿಲ್ಲೆಯ ಅಭಿವೃದ್ಧಿಗೆ ಯಾವ ಕೊಡುಗೆ ನೀಡಿದ್ದಾರೆ ಎಂಬ ಬಗ್ಗೆ ಉತ್ತರ ನೀಡಲಿ ಎಂದರು. ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಸ್ಥಳೀಯ ಸಂಸ್ಥೆಗಳ ಚುನಾವಣೆ ನಡೆಸಲು ಕಾಂಗ್ರೆಸ್ ಸರ್ಕಾರಕ್ಕೆ ಭಯ ಕಾಡುತ್ತಿದೆ. ಗ್ಯಾರಂಟಿ ಮೂಲಕ ಅಧಿಕಾರಕ್ಕೆ ಬಂದ ಕಾಂಗ್ರೆಸ್ ಪಕ್ಷಕ್ಕೆ ಜನರೇ ಉತ್ತರ ನೀಡೋ ದಿನ ಹತ್ತಿರ ಬರುತ್ತಿದೆ. ಕಾಲ ಬರುತ್ತದೆ, ನಾವುಗಳು ಏನೆಂಬುದನ್ನು ತೋರಿಸಲಾಗುತ್ತದೆ. ದೇವೇಗೌಡರು ಕಟ್ಟಿ ಬೆಳೆಸಿದ ಪಕ್ಷವನ್ನ ಯಾರಿಂದಲೂ ಮುಗಿಸಲು ಸಾಧ್ಯವಿಲ್ಲ. ನಮ್ಮ ಕಾರ್ಯಕರ್ತರು ವಿಶ್ವಾಸವಿಟ್ಟಿದ್ದಾರೆ. ಸಹಕಾರ ಸಂಘಗಳ ಚುನಾವಣೆ ಜೆಡಿಎಸ್ ಪರವಾಗಿದೆ. ಮುಂದಿನ ಚುನಾವಣೆ ದಿಕ್ಸೂಚಿ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಜೆಡಿಎಸ್ ಅಧ್ಯಕ್ಷ ತೋಚ ಅನಂತ ಸುಬ್ರಾಯ, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಬಿಡಿ ಚಂದ್ರೇಗೌಡ, ಎಚ್ಡಿಸಿಸಿ ಬ್ಯಾಂಕ್ ಹಾಲಿ ನಿರ್ದೇಶಕ ಎಂಎ ನಾಗರಾಜ್ ಉಪಸ್ಥಿತರಿದ್ದರು. H C N news, Belur.
ಭ್ರಷ್ಟಾಚಾರದ ಬಗ್ಗೆ ನಾನು ಮಾತಾಡೋದಿಲ್ಲ. ಯಾರ್ಯಾರ ಕಾಲದಲ್ಲಿ ಭ್ರಷ್ಟಾಚಾರ ಇತ್ತು, ಏನೇನಿತ್ತು, ಅದೆಲ್ಲ ನಾನು ಮಾತಾಡುವಂಥ ಶಕ್ತಿ ನನಗಿಲ್ಲ. ನನ್ನ ಕೈಲಿ ಏನಿದ್ರೂ ನಮ್ಮ ಜಿಲ್ಲೆ, ರಾಜ್ಯದ ಜನತೆಗೆ, ಮುಂದಿನ ಮಕ್ಕಳ ಪೀಳಿಗೆಗೆ ಒಳ್ಳೆಯ ಶಿಕ್ಷಣ ಕೊಡಿ. ನಾನು ಮಂತ್ರಿ ಇದ್ದಾಗ ಈ ಜಿಲ್ಲೆಗೆ ಶಿಕ್ಷಣಕ್ಕೆ ಐದು ಸಾವಿರ ಕೋಟಿ ಹಣ ಕೊಟ್ಟಿದ್ದೀನಿ. ಶಿಕ್ಷಣಕ್ಕೆ ಫಸ್ಟ್ ಗ್ರೇಡ್ ಕಾಲೇಜ್ ಇರ್ಬೋದು, ಬಿಲ್ಡಿಂಗ್ ಇರ್ಬೋದು, ಇಂಜಿನಿಯರಿಂಗ್ ಕಾಲೇಜ್ ಇರ್ಬೋದು, ಡಿಪ್ಲೊಮೊ ಕಾಲೇಜ್.
HCN ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ break.
Welcome to Jaya International Public School, located in a peaceful, pollution free area near R T O B. Katehali, Hassan. Our experienced teachers use innovative methods to make learning engaging, providing personalized attention to each student. Each day begins with meditation and yoga for physical and mental well being.
Our assemblies combined learning and fun through inspiration presentation. We offer specialized classes in abacus, Vedic math, and presentation for NEET and J E E. The robotic labs encourages innovative, while our modern labs and well-stocked library provide the best learning tools. Beyond academics, we offer hobby classes in dance, music, karate, art, and drawing. Safety is ensured with C C T V cameras and G P S equipped transportation. Our routine includes sports to promote fitness and teamwork. Jaya International Public School fosters excellence and joy in learning. We also excited to announce opening of Unit two Jaya Techno School in the two thousand twenty-five twenty-six academic year at K S R T C Layout, Arsikere Road, Hassan, with digital classroom, high-tech lab, and innovative learning method. Visit us today and enroll now.
ಬ್ರೇಕ್ನ ನಂತರ H C N ನ್ಯೂಸ್ಗೆ ಸ್ವಾಗತ. ಚನ್ನರಾಯಪಟ್ಟಣ ತಾಲೂಕಿನ ಬೆಳಗಿಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿ ಬೆಳಗಿಹಳ್ಳಿ ಗ್ರಾಮದ ಬಿಜಿ ಮೋಹನ್ ಕುಮಾರ್, ಉಪಾಧ್ಯಕ್ಷರಾಗಿ ತೋಟಿ ಗ್ರಾಮದ ಭಾರತಿ ಕೃಷ್ಣಮೂರ್ತಿ ಅವಿರೋಧವಾಗಿ ಗುರುವಾರ ಆಯ್ಕೆಯಾದರು. ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಬೆಳಗಿಹಳ್ಳಿ ಬಿಜಿ ಮೋಹನ್ ಕುಮಾರ್, ಉಪಾಧ್ಯಕ್ಷ ಸ್ಥಾನಕ್ಕೆ ಭಾರತಿ ಕೃಷ್ಣಮೂರ್ತಿ ನಾಮಪತ್ರ ಸಲ್ಲಿಸಿದರು. ಬೇರೆ ಯಾವುದೇ ಸದಸ್ಯರು ನಾಮಪತ್ರ ಸಲ್ಲಿಸದ ಕಾರಣ ಚುನಾವಣಾಧಿಕಾರಿ ಸಾವಿತ್ರಮ್ಮ ಅವಿರೋಧ ಆಯ್ಕೆಯನ್ನು ಘೋಷಿಸಿದರು. ಈ ಸಂದರ್ಭದಲ್ಲಿ ನೂತನ ಅಧ್ಯಕ್ಷ ಮೋಹನ್ ಕುಮಾರ್ ಮಾತನಾಡಿ, ಕ್ಷೇತ್ರದ ಶಾಸಕರು ಹಾಗೂ ಜಿಲ್ಲಾ ಬ್ಯಾಂಕಿನ ನಿರ್ದೇಶಕರಾಗಿರುವ ಸಿಎನ್ ಬಾಲಕೃಷ್ಣ ಸಲಹೆ ಸಹಕಾರ ಪಡೆದು ಹೊಸ ರೈತರಿಗೆ ಹಾಗೂ ಇರುವ ಷೇರುದಾರ ರೈತರಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಸಾಲ ಕೊಡಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡುವುದಾಗಿ ತಿಳಿಸಿದರು. ನಿರ್ದೇಶಕ ಕೆಎನ್ ನಾಗರಾಜ್ ಮಾತನಾಡಿ, ಬೆಳಗೆಹಳ್ಳಿ ಸಹಕಾರ ಸಂಘದಿಂದ ಜಾತ್ಯತೀತವಾಗಿ ಮತ್ತು ಪಕ್ಷಾತೀತವಾಗಿ ಎಲ್ಲ ರೈತರಿಗೂ ರಿಯಾಯಿತಿ ದರದ ಸಾಲ ವಿಸ್ತರಿಸಲು ಸಹಕರಿಸುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಮೇಲ್ವಿಚಾರಕ ಎಸ್ಕೆ ಅಭಿಲಾಷ್, ಕಾರ್ಯನಿರ್ವಹಣಾಧಿಕಾರಿ ಧನಂಜಯ್, ನಿರ್ದೇಶಕರಾದ K N Nagaraj, Nataraj, Kavalu Hosur Gopi, Radhamma, Basavegowda, D Manjunath, M R Suresh, B G Ravi, B K Ravi, Rangaswamy, Bharat, ಮುಖಂಡರಾದ ಹರೀಶ್, ಕಾವಲು ಹೊಸೂರು ಅಶೋಕ್, ನಂಜಪ್ಪ, ತೋಟಿ ಜಯರಾಮ್, ಬೆಳಗಳಿ ಪುಟ್ಟಸ್ವಾಮಿ, ಬದ್ದಿಕೆರೆ ಮಂಜೇಗೌಡ, ಪಾರ್ಥಸಾರಥಿ, ವಿವೇಕ್, ಟಿಪಿ ಮಂಜು, ದಲಿತ ಮುಖಂಡ ಸಿಆರ್ ಧರ್ಮಯ್ಯ, ಬೋರೇಗೌಡ, ವೇಣುಗೋಪಾಲ್, ಮಹೇಶ್, ಸುಧಾ, ಚೇತನ್, ಬಸವೇಗೌಡ, ಪುಟ್ಟರಾಜು, ಮಂಜೇಗೌಡ, ನಂಜುಂಡೇಗೌಡ, ಸಿಬ್ಬಂದಿಗಳಾದ ಯಶಸ್ವಿನಿ, ಮಂಜು, ಕುಮಾರಸ್ವಾಮಿ, ಚಂದ್ರಕಲಾ ಇತರರು ಹಾಜರಿದ್ದರು. H C N news, Channarayapatna.
ಜಿಲ್ಲೆಯ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನವಾಗಿ ಅಧ್ಯಕ್ಷರಿಗೆ ಆಯ್ಕೆಯಾದಂಥ ಬಿ ಜಿ ಮೋಹನ್ ಅವರಿಗೂ ಹಾಗೂ ಬೆಳಗೇಹಳ್ಳಿ ಮೋಹನ್ ಅವರಿಗೂ, ತೋಟಿ ಗ್ರಾಮದ ಭಾರತಿ ಉಪಾಧ್ಯಕ್ಷ ಆಗಿದ್ದ ಭಾರತಿ ಕೃಷ್ಣಮೂರ್ತಿಯವರಿಗೂ ವೈಯಕ್ತಿಕವಾಗಿ ಪಕ್ಷದ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ, ಈ ಸೊಸೈಟಿಲಿ ನಡೆದು ಬಂದಿರತಕ್ಕಂಥ ಮಾದರಿಯಾಗಿ ಇಂದು ಸಹ ಚುನಾವಣೆನ ಶಾಸಕರ ನೇತೃತ್ವದಲ್ಲಿ, ಶಾಸಕರ ಅಭಿಲಾಷೆಯಂತೆ ತಂಗೇಗೌಡರನ್ನ ಕೃಪಾ ಕಟಾಕ್ಷದಲ್ಲಿ.
ಕರ್ನಾಟಕ ದ್ವಿತೀಯ ಪಿಯುಸಿ ಫಲಿತಾಂಶ ಪ್ರಕಟವಾಗಿದ್ದು, ಹಾಸನ ನಗರದ ಸುಜಲಾ ಕಾಲೇಜಿನಲ್ಲಿ ವ್ಯಾಸಂಗ ಮಾಡುತ್ತಿದ್ದ ಆರ್ಥಿಕವಾಗಿ ಹಿಂದುಳಿದ ವರ್ಗಕ್ಕೆ ಸೇರಿದ ಹಿತಶ್ರೀ ವಿಜ್ಞಾನ ವಿಭಾಗದಲ್ಲಿ ಆರುನೂರಕ್ಕೆ ಐನೂರ ತೊಂಬತ್ತು ಅಂಕ ಗಳಿಸುವ ಮೂಲಕ ಕಾಲೇಜಿಗೆ ಪ್ರಥಮ ಸ್ಥಾನ ಪಡೆದಿದ್ದಾರೆ. ಈ ಬಗ್ಗೆ ಮಾತನಾಡಿದ ಕಾಲೇಜಿನ ಮುಖ್ಯಸ್ಥ ಲೋಕೇಶ್, ನಮ್ಮ ಕಾಲೇಜಿನಲ್ಲಿ ವ್ಯಾಸಂಗ ಮಾಡುತ್ತಿದ್ದ ಹಿತಶ್ರೀ ಎರಡನೇ ಪಿಯುಸಿ ಪರೀಕ್ಷೆಯಲ್ಲಿ ಆರುನೂರಕ್ಕೆ ಐನೂರ ತೊಂಬತ್ತು ಅಂಕಗಳನ್ನು ಪಡೆದು ಕಾಲೇಜಿಗೆ ಪ್ರಥಮ ಸ್ಥಾನ ಪಡೆದಿದ್ದಾರೆ. ಇವರ ತಂದೆ ಬೆಳಿಗ್ಗೆ ಇವರನ್ನ ಕಾಲೇಜಿಗೆ ಬಿಟ್ಟು ಕೆಲಸಕ್ಕೆ ತೆರಳುತ್ತಿದ್ದರು. ಆರ್ಥಿಕವಾಗಿ ಹಿಂದುಳಿದ ಕುಟುಂಬಕ್ಕೆ ಸೇರಿದ ಹಿತಶ್ರೀ ಟ್ಯೂಷನ್ಗೆ ಹೋಗದೆ ಕೇವಲ ನಮ್ಮ ಕಾಲೇಜಿನಲ್ಲಿ ಪಾಠಗಳನ್ನು ಕೇಳಿ ನಮ್ಮ ಉಪನ್ಯಾಸಕರ ಸಲಹೆಯಂತೆ ಓದಿ ಉತ್ತಮ ಅಂಕಗಳನ್ನು ಗಳಿಸಿದ್ದಾರೆ. ಇವರಿಗೆ ಕಾಲೇಜಿನ ಎಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ಎಂದರು. ಶಾಲೆಯಲ್ಲಿ ಶಿಕ್ಷಕರ ಬೋಧನೆ ಜೊತೆಗೆ ಮನೆಯಲ್ಲಿ ತಂದೆ ತಾಯಿ ಮಾರ್ಗದರ್ಶನದ ಮೇರೆಗೆ ಮೊದಲ ಸ್ಥಾನ ಸಿಕ್ಕಿದೆ ಎಂದು ತಿಳಿಸಿದ ಹಿತಶ್ರೀ, ಪರೀಕ್ಷೆಯಲ್ಲಿ ಯಶಸ್ಸು ಪಡೆಯಲು ಸಿಲೆಬಸ್ ರಿವೈಸ್ ಮಾಡೋದು ತುಂಬಾ ಅಗತ್ಯ ಎಂದು ಅಭಿಪ್ರಾಯಪಟ್ಟಿದ್ದಾರೆ. ಕಾಲೇಜಿನಲ್ಲಿ ಸಾಕಷ್ಟು ಯೂನಿಟ್ ಟೆಸ್ಟ್ಗಳನ್ನು ಮಾಡುತ್ತಿದ್ರು. ಕಾಲೇಜು ಮುಗಿದ ನಂತರ ಮೂರ್ನಾಲ್ಕು ಗಂಟೆ ಓದುತ್ತಿದ್ದೆ. ಕೊನೆ ಕ್ಷಣದವರೆಗೂ ರಿವೈಸ್ ಮಾಡುತ್ತಿದ್ದೆ. ರಿವೈಸ್ ಮಾಡೋದು ಬಹಳ ಮುಖ್ಯ. ಹೀಗಾಗಿಯೇ ನನಗೆ ಉತ್ತಮ ಅಂಕಗಳನ್ನು ಗಳಿಸಲು ಸಾಧ್ಯವಾಯಿತೆಂದು ಹೇಳಿದ್ದಾರೆ. ಪಿಯುಸಿ ಪರೀಕ್ಷೆಯಲ್ಲಿ ಪ್ರಶಂಸನೀಯ ಸಾಧನೆ ಮಾಡಿರುವ ಕಾಲೇಜಿನ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಆಡಳಿತ ಮಂಡಳಿ ನಿರ್ದೇಶಕರು, ಪ್ರಾಂಶುಪಾಲರು ಹಾರ್ದಿಕ ಅಭಿನಂದನೆ ಸಲ್ಲಿಸಿ ಶುಭ ಕೋರಿದ್ದಾರೆ. H C N News Hassan.
ನಮಸ್ಕಾರ, ನನ್ನ ಹೆಸರು ಹಿತಶ್ರೀ ಅಂತ. ನಾನು ಸುಜಲಾ ಕಾಲೇಜಲ್ಲಿ ನಾನು ಸುಜಲಾ ಕಾಲೇಜಲ್ಲಿ ವ್ಯಾಸಂಗ ಮಾಡ್ತಾಯಿದ್ದಿದ್ದು.
ಜೋರಮ್ಮ
ಈ ಸತಿ ಸೆಕೆಂಡ್ ಪಿ ಯು ಸಿಯಲ್ಲಿ ನಂದು ಸಿಕ್ಸ್ ಹಂಡ್ರೆಡ್ಗೆ ಫೈವ್ ನೈಂಟಿ ಮಾರ್ಕ್ಸ್ ಬಂದಿದೆ. ಕನ್ನಡ ಮತ್ತು ಸಿ ಎಸ್ಸಲ್ಲಿ ಹಂಡ್ರೆಡ್ ಔಟ್ ಆಫ್ ಹಂಡ್ರೆಡ್ ಬಂದಿದೆ. ಮ್ಯಾಥಮೆಟಿಕ್ಸಲ್ಲಿ nine hundred ninety ninety nine ಬಂದಿದೆ. ಇಲ್ಲಿ ಕಾಲೇಜಲ್ಲಿ ನಂಬರ್ ಆಫ್ ವೀಕ್ಲಿ ಟೆಸ್ಟು ಜೊತೆಗೆ ಎಕ್ಸಾಮ್ಸು, ಪ್ರಿಪ್ರೇಟ್ರಿ ಎಕ್ಸಾಮ್ಸ್ ಎಲ್ಲ ಜಾಸ್ತಿ ಮಾಡ್ತಾಯಿದ್ರು. ನಮ್ಮ ಮಿಸ್ಟೇಕ್ಸ್ಗಳು ಏನು ಮಾಡ್ತಾಯಿದ್ವಿ ನಮಗೆ ಅದು ಗೊತ್ತಾಗ್ತಾಯಿತ್ತು. ಪ್ರತಿ ಸರ್ತಿ ಮಿಸ್ಟೇಕ್ ಮಾಡಿದಾಗಲೂ ಈ ಥರ ಮಾಡಬಾರ್ದು ಅಂತೆಲ್ಲ ತಿದ್ದಿ ಹೇಳ್ತಾಯಿದ್ರು ಎಲ್ಲ lecturers. C E T, NEET ಮತ್ತು ಜೆ ಡಬಲ್ ಇಗೆ ಬೆಂಗಳೂರು ಮತ್ತು ಮೈಸೂರಿಂದ ಎಕ್ಸ್ಪರ್ಟ್ಸ್ನ ಕರೆಸಿ ಕ್ಲಾಸಸ್ ಮಾಡ್ತಿದ್ದರು. ಜೊತೆಗೆ ಕಾಲೇಜಸಲ್ಲೂ ಲೆಕ್ಚರರ್ಸು ತುಂಬ.
ಎಲ್ಲರಿಗೂ. ನನ್ನ ಮಗಳು ಸೆಕೆಂಡ್ ಪಿ ಯು ಸಿಲಿ ಫೈವ್ ನೈಂಟಿ ತೆಗ್ದಿದ್ದಾಳೆ marks out of six hundred. ತುಂಬ ಖುಷಿ ಆಗ್ತಿದೆ. ಇದಕ್ಕೆಲ್ಲ ಕಾರಣ ಸುಜಲಾ ಪಿ ಯು ಕಾಲೇಜಿನ ಸು ಲೋಕೇಶ್ ಸರ್ ಮತ್ತು ಶ್ವೇತಾ ಮೇಡಮ್ ಅವರು ಹಾಗೂ ಎಲ್ಲ ಲೆಕ್ಚರರು ಚೆನ್ನಾಗಿ ಪಾಠ ಮಾಡಿದ್ದಾರೆ. ಬೆಳಗ್ಗೆ ಒಂಬತ್ತು ಗಂಟೆಗೆ ನಾನು ಬಿಟ್ಟು ಹೋಗ್ತಿದ್ದೆ ಕಾಲೇಜ್ಗೆ. ಸಂಜೆ ಏಳು ಗಂಟೆ ಆದರೂ ಅವರು ತಮ್ಮ ಮಗಳ ಥರನೇ ನೋಡ್ಕೊತಿದ್ರು. ಅವರು ಅಷ್ಟು ಕೇರ್ಫುಲ್ಲಾಗಿ ಇದು ಮಾಡಿದ್ದಾರೆ, ಓದಿಸಿದ್ದಾರೆ.
ಮತ್ತು ಲೈಬ್ರರಿ ಮತ್ತು ಲ್ಯಾಬು ಅವೆಲ್ಲ ಚೆನ್ನಾಗಿದೆ ಇಲ್ಲೆಲ್ಲ. ಹಾಗೆ ಮತ್ತು ನಮಗೆ ಸ್ವಲ್ಪ ಆರ್ಥಿಕವಾಗಿ ಲೋಕೇಶ್ ಸಾರು ತುಂಬ ಹೆಲ್ಪ್ ಮಾಡಿದ್ದಾರೆ. ನನ್ನ ಮಗಳು ತುಂಬ ಕಷ್ಟಪಟ್ಟು ಓದಿದ್ದಾಳೆ. ಅದಕ್ಕೆ ಕಾರಣಕರ್ತರು ಅವರು ಲೋಕೇಶ್ ಸಾರು, ಶ್ವೇತಾ ಮೇಡಮ್ ಮತ್ತು ಹಾಗೂ ಎಲ್ಲ ಲೆಕ್ಚರರ್ಸು.
ನಮ್ಮ ಕಾಲೇಜಿನ ಹಿತಶ್ರೀ ಟಾಪರ್ ಆಗಿದ್ದಾಳೆ. ಅವಳು ಕಂಪ್ಯೂಟರ್ ಸೈನ್ಸ್ ಹಂಡ್ರೆಡ್ಡು ಮತ್ತು ಕನ್ನಡ ಹಂಡ್ರೆಡ್ಡು ಮತ್ತು ಇಂಗ್ಲೀ ಮ್ಯಾತ್ಮೆಟಿಕ್ಸ್ ನೈಂಟಿ ನೈನು ಎಲ್ಲವೂ ಒಳ್ಳೆ ಸ್ಕೋರ್ ಮಾಡಿದ್ದಾಳೆ. ಎಲ್ಲ ಸ್ವಲ್ಪ ಇಂಗ್ಲೀಷ್ನಲ್ಲಿ ಸ್ವಲ್ಪ ಕಡಿಮೆ ಅಂಕ ಬಂದಿರೋ ನೈಂಟಿ ಫೈವ್ ಬಂದಿರೋದ್ರಿಂದ ಅದು ರಿವ್ಯಾಲ್ಯೂಯೇಷನ್ ಹಾಕಿ ಇದು ಮಾಡಬೇಕು ಅಂತಿದ್ದಾಳೆ. ಭಾಳ ಖುಷಿಯಾದಂಥ ವಿಚಾರ. ಯಾಕೆ ಅಂತಂದರೆ ಅವರ ತಂದೆ ಒಂಬತ್ತು ಗಂಟೆಗೆ ಇಲ್ಲಿ ಬಂದು ಬಿಟ್ಟು ಹೋದಾಗ ನಮ್ಮ ಕಾಲೇಜ್ ಸಂಜೆ ಏಳು ಗಂಟೆ ತನಕ ಯಾವುದೇ ಟ್ಯೂಷನ್ಸೇ ಆಗಲಿ ಯಾವುದೇ ಇಲ್ಲ, ಯಾವುದೂ ಇಲ್ದಲೆ ಇಲ್ಲೇ ನಮ್ಮ ಕಾಲೇಜಿನ ಪಾಠವನ್ನು ಕೇಳಿಕೊಂಡು ನಾವೆಲ್ಲ ಲೆಕ್ಚರರ್ಸ್ಗಳು ಸಪೋರ್ಟಿವ್ ಆಗಿ ನಿಂತ್ಕೊಂಡು ಯಾವ ರೀತಿ ಎಕ್ಸಾಮ್ಸ್ ಬರೀಬೇಕು, ಟೆಸ್ಟ್ಗಳು ಮತ್ತು ಸಿ ಇ ಟಿ ಮತ್ತು ಜೆ ಇ ಕೋಚಿಂಗು ಬೇರೆ ಬೇರೆ ಕಡೆಯಿಂದ ಎಕ್ಸ್ಪರ್ಟ್ಸ್ ಕರೆಸಿ ನಮ್ಮ ಲೆಕ್ಚರ್ಸ್ಗಳ ಪಾಠಗಳು ಮಾಡಿ ಪ್ರಿಪ್ರೇಟ್ರಿ ಎಕ್ಸಾಮಿನೇಷನ್ ನಾಲ್ಕೈದು ಪ್ರಿಪ್ರೇಟ್ರಿ ಎಕ್ಸಾಮಿನೇಷನ್ಸ್ ಎಲ್ಲ ಮಾಡಿ ಭಾಳ ಒಳ್ಳೆಯ ಹುಡುಗಿ. ಯಾಕೆಂದರೆ ಅವರು ಆರ್ಥಿಕವಾಗಿ ಸ್ವಲ್ಪ ಹಿಂದೆ ಇದ್ದರೂ ಕೂಡ ನಮ್ಮ ಎಲ್ಲ ಲೆಕ್ಚರ್ಸ್ಗಳು ಇಲ್ಲಿ ಒಂದು ಅವಳು ಓದೋ ವಾತಾವರಣ, ಮನೆ ವಾತಾವರಣ ಮಾಡಿ ಇವತ್ತು ಒಳ್ಳೆಯ ಅಂಕಗಳ ಗಳಿಸಿದ್ದಾಳೆ. ಭಾಳ ಖುಷಿ ಇದೆ. ನಮ್ಮ ಕಾಲೇಜು ಮತ್ತು ಎಲ್ಲ ವರ್ಗದ ವತಿಯಿಂದ ಅವಳಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀವಿ.
ಹೆಚ್ಸಿಎನ್ ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್.
ಹಾಸನದಲ್ಲಿ ಇಪ್ಪತ್ತೆಂಟು ವರ್ಷಗಳಿಂದ ಜನತೆಗೆ ಅತ್ಯುತ್ತಮವಾದ ವೈದ್ಯಕೀಯ ಸೇವೆಯನ್ನು ನೀಡುತ್ತಿರುವ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಹಾಸನ. ನಮ್ಮಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಆಕ್ಸಿಡೆಂಟಲ್ ಇಂಜುರೀಸ್ ಮತ್ತು ಎಮರ್ಜೆನ್ಸಿ ಸರ್ವಿಸ್ಗಳನ್ನು ಹೊಂದಿದೆ. ಹೇಮಾವತಿ ಆಸ್ಪತ್ರೆಯ ಡಾಕ್ಟರ್ ನಿಖಿಲ್ ಆರ್ ಭಟ್ ರವರು ಎಂಎಸ್ ಆರ್ಥೋಪೆಡಿಕ್ನಲ್ಲಿ ಚಿನ್ನದ ಪದಕ ಪಡೆದು ಸಿಂಗಾಪುರ್ ಜನರಲ್ ಹಾಸ್ಪಿಟಲ್ನಲ್ಲಿ ಫೆಲೋಶಿಪ್ ಇನ್ ಜಾಯಿಂಟ್ ರಿಪ್ಲೇಸ್ಮೆಂಟ್ ಸರ್ಜರಿಯ ಪದವಿ ಪಡೆದು ಸೇವೆಯನ್ನ ಸಲ್ಲಿಸಿರುತ್ತಾರೆ. ನಮ್ಮಲ್ಲಿ ಆಂಬ್ಯುಲೆನ್ಸ್ ಸೇವೆಯೂ ಲಭ್ಯ. ಇನ್ನೇಕೆ ತಡ, ನೀವು ಯಾವುದೇ ಮೂಳೆ ಸಮಸ್ಯೆ ಹೊಂದಿದ್ದರೆ ಇಂದೇ ಭೇಟಿ ನೀಡಿ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್, ಉತ್ತರ ಬಡಾವಣೆ, ಹಾಸನ.
ಬ್ರೇಕ್ನ ನಂತರ ಹೆಚ್ಸಿಎನ್ ನ್ಯೂಸ್ಗೆ ಸ್ವಾಗತ. ಹಾಸನ ತಾಲೂಕಿನ ಶಾಂತಿಗ್ರಾಮ ಹೋಬಳಿ ದೇವಿಹಳ್ಳಿಯಲ್ಲಿ ಏಪ್ರಿಲ್ ಹನ್ನೊಂದರಿಂದ ಹನ್ನೆರಡರವರೆಗೂ ಎರಡು ದಿನಗಳ ಕಾಲ ಶ್ರೀ ದ್ಯಾವಮ್ಮ, ಶ್ರೀ ಅಂದಲಮ್ಮ, ಶ್ರೀ ಚಿಕ್ಕಮ್ಮ, ಶ್ರೀ ದೊಡ್ಡಯ್ಯ, ಶ್ರೀ ಚಿಕ್ಕಯ್ಯ, ಶ್ರೀ ಹರಿಕತಮ್ಮ ಜಾತ್ರಾ ಮಹೋತ್ಸವವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ದೇವಿಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯ ಮಂಜುನಾಥ್ ತಿಳಿಸಿದರು. ಹಾಸನದಲ್ಲಿ ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಶ್ರೀ ದ್ಯಾವಮ್ಮ, ಶ್ರೀ ಅಂದಲಮ್ಮ, ಶ್ರೀ ಚಿಕ್ಕಮ್ಮ, ಶ್ರೀ ದೊಡ್ಡಯ್ಯ, ಶ್ರೀ ಚಿಕ್ಕಯ್ಯ, ಶ್ರೀ ಹರಿಕತಮ್ಮ ಜಾತ್ರಾ ಮಹೋತ್ಸವ ಏರ್ಪಡಿಸಲಾಗಿದೆ. ಏಪ್ರಿಲ್ ಹನ್ನೊಂದರ ಶುಕ್ರವಾರದಂದು ಸಂಜೆ ತೇರಿಗೆ ಕಳಸ ಹಾಕೋ ಕಾರ್ಯಕ್ರಮ, ರಾತ್ರಿ ಎಂಟು ಗಂಟೆಗೆ ಶಿವರ ಉಮೇಶ್ ರವರಿಂದ ಜಾನಪದ ಗೀತೆ, ರಾತ್ರಿ ಹತ್ತಕ್ಕೆ ಕೋಲಾಟ ಕಾರ್ಯಕ್ರಮ, ಇದಾದ ನಂತರ ಬಾಯಿಬೀಗ ಮತ್ತು ಶ್ರೀ ದ್ಯಾವಮ್ಮನವರ ಉತ್ಸವ ಮತ್ತು ಊರು ಮೆರವಣಿಗೆ ನಡೆಯುತ್ತದೆ. ಬೆಳಗಿನ ಜಾವ ಮೂರಕ್ಕೆ ಶ್ರೀ ದ್ಯಾವಮ್ಮನವರ ರಥೋತ್ಸವ, ನಂತರ ಕೆಂಡೋತ್ಸವ ಹಾಗೂ ಶ್ರೀ ದ್ಯಾವಮ್ಮನವರ ಉಯ್ಯಾಲೆ ಉತ್ಸವ ಜರುಗಲಿದೆ ಎಂದರು. ಏಪ್ರಿಲ್ ಹನ್ನೆರಡರ ಶನಿವಾರದಂದು ಸಂಜೆ ಏಳು ಮೂವತ್ತಕ್ಕೆ ರಸಮಂಜರಿ ಕಾರ್ಯಕ್ರಮವಿದ್ದು, ಶ್ರೀ ದೇವಿಹಳ್ಳಿ, ಚಿಕ್ಕೇನಹಳ್ಳಿ, ಮೊಸಳೆ ಹೊಸಹಳ್ಳಿ, ಹೊಸಕೊಪ್ಪಲು, ತವರದೇವರ ಕೊಪ್ಪಲು ಗ್ರಾಮಸ್ಥರು ಹಾಗೂ ಶ್ರೀ ದ್ಯಾವಮ್ಮ ಭಕ್ತಾದಿಗಳು, ಸುತ್ತಮುತ್ತಲ ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸುವಂತೆ ಕೋರಿದ್ರು. ಗ್ರಾಮದ ಮೋಹನ್ ಕುಮಾರ್, ಮಂಜುನಾಥ್, ಪ್ರಶಾಂತ್ ಇತರರು ಉಪಸ್ಥಿತರಿದ್ದರು. H C N News Hassan.
ಇವತ್ತಿನ ದಿನ ಶುಕ್ರವಾರ ನಮ್ಮ ಗ್ರಾಮದಲ್ಲಿ ದೇವಮ್ಮನವರ ಜಾತ್ರಾ ಮಹೋತ್ಸವ ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ತುಂಬ ವಿಜೃಂಭಣೆಯಿಂದ ನಾವು ಜಾತ್ರೆ ಮಹೋತ್ಸವವನ್ನು ಆಚರಣೆ ಮಾಡ್ತಾಯಿದ್ದೇವೆ. ಐದು ವರ್ಷಕ್ಕೊಂದ್ಸಲ ನಾವು ಈ ಜಾತ್ರೆ ಮಹೋತ್ಸವವನ್ನು ಆಚರಣೆ ಮಾಡ್ತಾಯಿದ್ದೀವಿ. ಇವತ್ತಿನ ದಿನ ಸಂಜೆ ಆರು ಗಂಟೆಗೆ ದೇವಮ್ಮನವರ ಉತ್ಸವ ಇರ್ತಿದೆ. ಅದಾದ ನಂತರ ಒಳಲು ಅಂತ ಒಂದು ಗ್ರಾಮದಲ್ಲಿ ಪಕ್ಕದ ಗ್ರಾಮಕ್ಕೆ ದೇವರೋತ್ಸವಕ್ಕೆ ಒಳಲವ್ರು ಕರ್ಕೊಂಡೋಗಿ ಅಲ್ಲಿಂದ ನಮಗೆ ಅದೇ ರ ಅವ್ರದ್ದು ಒಂದು ರಥೋತ್ಸವದಲ್ಲಿ ರಾತ್ರಿ ಒಂದು ಗಂಟೆ ಸಮಯಕ್ಕೆ ನಮ್ಮೂರಿಗೆ ತಂದು ತಲುಪಿಸಿ ಅಲ್ಲಿಂದ ಆದಮೇಲೆ ಬಾಯಿಬೀಗ ಕಾರ್ಯಕ್ರಮವನ್ನು ನಾವು ಒಂದು ಗಂಟೆ ಮೇಲೆ ನಾವು ದೇವಳ್ಳಿ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ವಿ. ಅದಾದ ನಂತರ ಇಡೀ ನಮ್ಮ ಯಾರು ಬಾಯಿಬೀಗ ಮಾಡ್ತಾರೆ ಅಂಥವರೆಲ್ಲ ಕೂಡ ಉಪವಾಸ ಸತ್ಯಾಗ್ರಹ ನಡೆಸ್ತಾರೆ ಮಹಿಳೆಯರು. ಅದಾದ ನಂತರ ನಮ್ಮೂರಿನಿಂದ ಉತ್ಸವ ಮುಗಿಸ್ಕೊಂಡು ನಾವು ತೇರನ್ನು ದೇವಸ್ಥಾನದ ಕರ್ಕೊಂಡೋಗಿ ಅಲ್ಲಿ ಕೆಂಡ್ಕೊಂಡೋತ್ಸವವನ್ನು ಮಾಡ್ತೀವಿ. ಕೆಂಡ್ಕೊಂಡಾದಮೇಲೆ ಮರಿಯನ್ನು ಬಲಿ ಕೊಡುವಂಥ ಕಾರ್ಯಕ್ರಮ ಇರ್ತದೆ. ನಾವು ಪ್ರತಿಯೊಂದು ಮನೆಯವರು ಒಂದು ಒಂದು ಮರಿ ಹೊಡಿತೀವಿ. ನಾವಲ್ಲಿ ಮರಿ ಹೊಡೆದು ನಾವು ತಾಯಿಗೆ ಅರ್ಪಣೆ ಮಾಡ್ತೀವಿ. ಇವತ್ತಿನ ಸ ಕಾರ್ಯಕ್ರಮ ಅಂತಂದರೆ ಇವತ್ತು ಸಂಜೆ ಏಳು ಗಂಟೆಗೆ ಶ್ರೀವರ ಉಮೇಶ್ ಅವರಿಂದ ನಮ್ಮ ಜಾನಪದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಹತ್ತು ಗಂಟೆ ಮೇಲೆ ಮಹಿಳೆಯರಿಂದ ಕೋಲಾಟ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದೀವಿ.
ನಾವು ದುಡಿದಂತಹ ಸಂಸ್ಥೆಯಲ್ಲಿ ಕೇಳೋದಕ್ಕೆ ನಮಗೆ ಹಕ್ಕಿದ್ದು ಬ್ಯಾಂಕಿನವರು ಸ್ಪಂದಿಸಬೇಕು. ಸಹಕಾರಿ ಬ್ಯಾಂಕಿನ ಬಡ್ಡಿಯಿಂದ ನಮಗೆ ಪಿಂಚಣಿ ಕೊಡಬೇಕು. ಏನಾದರೂ ಸರ್ಕಾರದ ಉದಾಸೀನತೆ ಹೀಗೆ ಮುಂದುವರೆದರೆ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಅಮರಣಾಂತ ಉಪವಾಸ ಕೈಗೊಳ್ಳೋದಾಗಿ ಕರ್ನಾಟಕ ರಾಜ್ಯ ಜಿಲ್ಲಾ ಸಹಕಾರ ಬ್ಯಾಂಕುಗಳ ನಿವೃತ್ತ ನೌಕರರ ಸಂಘಗಳ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿ ಟಿಎನ್ ಕಾಳೇಗೌಡ ಎಚ್ಚರಿಸಿದರು. ಹಾಸನದಲ್ಲಿ ಮಾತನಾಡಿ, ಕರ್ನಾಟಕ ರಾಜ್ಯದಲ್ಲಿ ಇಪ್ಪತ್ತೊಂದು ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ಗಳಿದ್ದು, ಈ ಬ್ಯಾಂಕುಗಳ ನಿವೃತ್ತ ನೌಕರರ ಕುಟುಂಬ ಐದು ಸಾವಿರದಷ್ಟಿದೆ. ಈ ನಿವೃತ್ತ ನೌಕರರ ವಯೋಮಾನ ಅರವತ್ತು ವರ್ಷಗಳಿಂದ ಎಂಬತ್ತೈದು ವರ್ಷಗಳಾಗಿರುತ್ತಾರೆ. ಇವರಲ್ಲಿ ಶೇಕಡಾ ಎಂಬತ್ತೈದು ಭಾಗದಷ್ಟು ನೌಕರರು ಆರ್ಥಿಕ ಸಂಕಷ್ಟದಿಂದ ಬಳಲುತ್ತಿರುತ್ತಾರೆ. ಕಾರಣ, ಇವರಿಗೆ ತಮ್ಮ ಸೇವಾ ನಿವೃತ್ತಿ ನಂತರ ಪಿಂಚಣಿ ಸೌಲಭ್ಯವಿರುವುದಿಲ್ಲ. ಸೇವಾವಧಿಯಲ್ಲಿ ಗೃಹ ನಿರ್ಮಾಣ, ಮಕ್ಕಳ ವಿದ್ಯಾಭ್ಯಾಸ, ಹೆಣ್ಣು ಮಕ್ಕಳ ವಿವಾಹ ಮುಂತಾದ ವೆಚ್ಚಗಳಿಂದಾಗಿ ನಿವೃತ್ತಿ ನಂತರ ಬ್ಯಾಂಕಿನಿಂದ ದೊರೆಯುವ ಅತ್ಯಲ್ಪ ಆರ್ಥಿಕ ಸವಲತ್ತು ಸಾಕಾಗದೆ ಜೀವನ ನಿರ್ವಹಣೆಗೆ ಕಷ್ಟವಾಗಿರುತ್ತದೆ. ಮುಖ್ಯವಾಗಿ ತಮ್ಮ ಬಾಳ ಮುಸ್ಸಂಜೆಯಲ್ಲಿ ಆಸರೆಯಾಗಿ ನಿಲ್ಲುತ್ತಾರೆ ಎಂಬ ಭರವಸೆಯಿಂದ ನಿವೃತ್ತ ಶೇಕಡಾ ಎಂಬತ್ತರಷ್ಟು ಗಂಡು ಮಕ್ಕಳು ತಮ್ಮ ವಿವಾಹದ ನಂತರ ತಮ್ಮ ಪತ್ನಿ ಮಕ್ಕಳ ಸಮೇತ ಕೆಲಸಕ್ಕಾಗಿ ನಗರ ಸೇರಿ ತಮ್ಮ ತಂದೆ ತಾಯಂದಿರ ಕಷ್ಟಕ್ಕೆ ನೆರವಾಗುತ್ತಿಲ್ಲ, ಕನಿಷ್ಠ ಮನೆಗೆ ಬರೋದನ್ನ ತೊರೆದಿದ್ದಾರೆ ಎಂದರು. ಬಹುಪಾಲು ನಿವೃತ್ತರು ತಮ್ಮ ಇಳಿ ವಯಸ್ಸಿನಲ್ಲಿ ಮಧುಮೇಹ, ರಕ್ತದ ಒತ್ತಡ, ಹೃದಯ ಸಂಬಂಧಿ ಮುಂತಾದ ಕಾಯಿಲೆಗಳಿಂದ ಬಳಲುತ್ತಿದ್ದು ಔಷಧೋಪಚಾರಕ್ಕೂ ಪರದಾಡುವ ಸ್ಥಿತಿಯಲ್ಲಿದ್ದಾರೆ. ರಾಜ್ಯ ಸರ್ಕಾರಿ ನೌಕರರು ಮತ್ತು ರಾಷ್ಟ್ರೀಕೃತ ಬ್ಯಾಂಕ್ ನೌಕರರು ತಮ್ಮ ನಿವೃತ್ತಿ ನಂತರ ಪಿಂಚಣಿ ಪಡೆಯುತ್ತಾ ನೆಮ್ಮದಿಯಿಂದಿದ್ದಾರೆ. ಅವರಂತೆ ನಾವು ಕೂಡ ಅರವತ್ತು ವರ್ಷ ದಕ್ಷತೆ, ಪ್ರಾಮಾಣಿಕತೆ ಮತ್ತು ನಿಷ್ಠೆಯಿಂದ ಬ್ಯಾಂಕಿಗೆ ಸೇವೆ ಸಲ್ಲಿಸಿದ ಫಲವಾಗಿ ರಾಜ್ಯದ ಎಲ್ಲಾ ಸಹಕಾರ ಕೇಂದ್ರ ಬ್ಯಾಂಕುಗಳು ಸದೃಢವಾಗಿದ್ದು ಅತ್ಯಂತ ಗರಿಷ್ಠ ಲಾಭಾಂಶದಲ್ಲಿರುತ್ತವೆ. ನಿವೃತ್ತರ ನೋವನ್ನರಿತ ರಾಜ್ಯದ ನಾಲ್ಕೈದು ಬ್ಯಾಂಕುಗಳು ಬ್ಯಾಂಕಿನ ಬಂಡವಾಳದಿಂದ ಮಾಸಿಕ ನಾಲ್ಕೈದು ಸಾವಿರ ರೂಪಾಯಿಗಳ ಪಿಂಚಣಿ ನೀಡುತ್ತಿರುತ್ತವೆ ಎಂದು ಹೇಳಿದರು. ಕರ್ನಾಟಕ ರಾಜ್ಯ ಜಿಲ್ಲಾ ಸಹಕಾರ ಬ್ಯಾಂಕುಗಳ ನಿವೃತ್ತ ನೌಕರರ ಸಂಘಗಳ ಒಕ್ಕೂಟದ ನಿರ್ದೇಶಕ ಹೇಮಂತ್, ಕಾರ್ಯದರ್ಶಿ ಬ್ಯಾಟಚಾರ್ ಮಂಜೇಗೌಡ ಇತರರು ಉಪಸ್ಥಿತರಿದ್ದರು. H C N News Hassan.
ಸಹಕಾರ ಕೇಂದ್ರ ಬ್ಯಾಂಕ್ಗಳಿದೆ. ಇಪ್ಪತ್ತೊಂದು ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ಗಳ ನಿವೃತ್ತ ನೌಕರರ ಸಂಖ್ಯೆ ಐವ ಐದು ಸಾವಿರದಷ್ಟಿದೆ. ಅವರಲ್ಲಿ ವಯೋಮಾನ ಅರವತ್ತು ವರ್ಷದಿಂದ ಎಂಬತ್ತೈದು ವರ್ಷ ಅವ್ರ ವಯೋಮಾನ. ಈ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ಗಳಲ್ಲಿ ಪೆನ್ಷನ್ನು ಇಲ್ಲ, ಪೆನ್ಷನ್ ಅಳವಡಿಸ್ಕೊಂಡಿರೋದಿಲ್ಲ. ಏನಾಗಿದೆ ಅಂದರೆ, ಈ ವಯಸ್ಸಲ್ಲಿ ಅವ್ರಿಗೆ ರಿಟೈರ್ಡ್ ಆದಮೇಲೆ ಮಕ್ಕಳುಗಳು ವಿದ್ಯಾಭ್ಯಾಸ ಮಾಡಿಸಿ ಅವರು ಒಳ್ಳೊಳ್ಳೆ ಕೆಲಸಕ್ಕೆ ಹೋಗಿರ್ತಾರೆ ಮಕ್ಕಳು. ಅವರು ಯಾರೂ ಏಯ್ಟಿ ಪರ್ಸೆಂಟು ತಂದೆ ತಾಯಿಗಳು ನೋಡ್ತಾ ಇಲ್ಲ. ಇವರು ಇವ್ರ ವಯಸ್ಸಿಗೆ ರಕ್ತದೊತ್ತಡ, ಆಮೇಲೆ ಮಧುಮೇಹ, ಹೃದಯ ಸಂಬಂಧಿ ಕಾಯಿಲೆಗಳು, ಇಂಥ ಕಾಯಿಲೆಗಳಿಂದ ಬಳಲ್ತಾ ಇದ್ದು ಔಷಧಿ ಮಾತ್ರೆಗೂ ಕಷ್ಟಪಡ್ತಾ ಇರ್ತಾರೆ. ಈಗ.
H C N ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್. ಬ್ರೇಕ್ನ ನಂತರ ಎಚ್ಸಿಎನ್ ನ್ಯೂಸ್ಗೆ ಸ್ವಾಗತ. ಏಪ್ರಿಲ್ ಹದಿಮೂರರಂದು ನಡೆಯುವ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಅಶೋಕ್ ಹಾರನಹಳ್ಳಿ ಬೆಂಬಲಿತ ಅಭ್ಯರ್ಥಿಯಾಗಿ ಅಭ್ಯರ್ಥಿ ಡಾಕ್ಟರ್ ಬಿ ಭಾನುಪ್ರಕಾಶ್ ಶರ್ಮಾ ಸ್ಪರ್ಧೆ ಮಾಡೋದಾಗಿ ಮಹಾಸಭಾದ ವಲಯ ಅಧ್ಯಕ್ಷ ಟಿಎಚ್ ಚಂದ್ರಶೇಖರ್ ತಿಳಿಸಿದರು. ಹಾಸನದಲ್ಲಿ ಮಾತನಾಡಿ, ಏಪ್ರಿಲ್ ಹದಿಮೂರರಂದು ಬೆಳಗ್ಗೆ ಎಂಟು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆವರೆಗೂ ಚುನಾವಣೆ ನಡೆಯಲಿದ್ದು, ಮಹಾಸಭೆಯ ಅಧ್ಯಕ್ಷೀಯ ಸ್ಥಾನದ ಅಭ್ಯರ್ಥಿ ವೇದಮೂರ್ತಿ ಡಾಕ್ಟರ್ ಭಾನುಪ್ರಕಾಶ್ ಶರ್ಮಾ ಸ್ಪರ್ಧೆ ಮಾಡಿದ್ದು ಮತವನ್ನು ನೀಡುವಂತೆ ಮನವಿ ಮಾಡಿದರು. ವೇದಮೂರ್ತಿ ಡಾಕ್ಟರ್ ಭಾನುಪ್ರಕಾಶ್ ಶರ್ಮಾ ಅವರು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಎರಡ್ ಸಾವಿರದ ಇಪ್ಪತ್ತೈದರ ಚುನಾವಣೆ ಅಧ್ಯಕ್ಷ ಸ್ಥಾನದ ಅಭ್ಯರ್ಥಿ ಎಂದು ಈಗಾಗಲೇ ಘೋಷಣೆ ಆಗಿರುವುದು ಹಾಗೂ ಅಶೋಕ ಹಾರನಹಳ್ಳಿ ಮತ್ತು ಅವರ ಸಮಸ್ತ ತಂಡ ಡಾಕ್ಟರ್ ಭಾನುಪ್ರಕಾಶ್ ಶರ್ಮಾ ಅವರನ್ನ ಬೆಂಬಲಿಸಿದೆ. ಮಹಾಸಭೆಯಲ್ಲಿ ಈಗಾಗಲೇ ಕಳೆದ ಮೂವತ್ತು ವರ್ಷಗಳಿಂದ ಸದಸ್ಯರಾಗಿ ವಿವಿಧ ಹಂತಗಳ ಪದಾಧಿಕಾರಿಯಾಗಿ ಮೂರು ಬಾರಿ ಉಪಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿರುತ್ತಾರೆ. ಹಿಂದಿನ ಅಧ್ಯಕ್ಷರುಗಳ ಜೊತೆಯಲ್ಲಿ ಮತ್ತು ಹಾಲಿ ಅಧ್ಯಕ್ಷರಾದ ಅಶೋಕ್ ಹಾರನಹಳ್ಳಿ ಅವರ ಮಾರ್ಗದರ್ಶನದಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ರೂಪಿಸಿ ನಿರ್ವಹಿಸಿ ಯಶಸ್ವಿ ಸಂಘಟಕರೆಂದು ಎಲ್ಲರಿಂದ ಪ್ರಶಂಸೆಗೆ ಪಾತ್ರರಾಗಿದ್ದಾರೆ. ವಿಶ್ವ ಹಿಂದೂ ಪರಿಷತ್ನೊಂದಿಗೆ ವಿಶೇಷವಾಗಿ ಗುರುತಿಸಿಕೊಂಡು ಸನಾತನ ಧರ್ಮದ ಉಳಿವಿಗೆ ಕಾಯ ವಾಚ ಮನಸ ಸೇವೆ ಸಲ್ಲಿಸುತ್ತಿದ್ದಾರೆ ಎಂದರು. ಅನೇಕ ಮಠಮಾನ್ಯಗಳ ಗುರುಗಳೊಂದಿಗೆ ನಿರಂತರ ಸಂಪರ್ಕದಿಂದ ಗುರುಸೇವಾ ಮತ್ತು ವಿಪ್ರ ಜನರ ಸೇವೆಯಿಂದ ಸಮಾಜದ ಏಳಿಗೆಗೆ ತನ್ನನ್ನು ತಾನು ನಿರಂತರವಾಗಿ ತೊಡಗಿಸಿಕೊಂಡಿರುತ್ತಾರೆ. ಮಕ್ಕಳಲ್ಲಿ ಧರ್ಮ ಜಾಗೃತಿಯನ್ನ ಮೂಡಿಸಲು ವಿಶೇಷ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಹದಿನಾಲ್ಕು ಸಂಸ್ಥೆಗಳ ಆಡಳಿತ ಮಂಡಳಿಯಲ್ಲಿ ಜವಾಬ್ದಾರಿಯುತ ಸ್ಥಾನವನ್ನು ನಿರ್ವಹಿಸಿ ಶಿಕ್ಷಣ ಸಂಸ್ಥೆಗಳಿಗೆ ಮತ್ತು ವಿಶೇಷವಾಗಿ ಸಮಾಜಕ್ಕೆ ತಮ್ಮದೇ ಆದ ಕೊಡುಗೆ ನೀಡುತ್ತಿದ್ದಾರೆ ಎಂದರು.
ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಸಹ ಕಾರ್ಯದರ್ಶಿ ಹಾಗೂ ವಕೀಲ ಎನ್ಎಸ್ ಗೋಪಾಲ್, ವೇಣುಗೋಪಾಲ್, ರಕ್ಷಿತ್ ಸೇರಿದಂತೆ ಇನ್ನು ಮುಂತಾದವರು ಉಪಸ್ಥಿತರಿದ್ದರು. H C N News Hassan.
ಐವತ್ತು ವರ್ಷದ ನಂತರದಲ್ಲಿ ನಲವತ್ತೇಳು ವರ್ಷ ಬೇರೆ ಬೇರೆ ಅಧ್ಯಕ್ಷರುಗಳಿದ್ದರು. ಅವರವರು ತಮ್ಮ ತಮ್ಮ ಸ ಅವ್ರ ಅಧಿಕಾರ ಅವಧಿಯಲ್ಲಿ ಕಾರ್ಯಕ್ರಮಗಳನ್ನ ಮಾಡಿಕೊಂಡು ಹೋದರು. ಅದೇ ರೀತಿ ಈಗ ಮೂರು ವರ್ಷದಿಂದ ಇಪ್ಪತ್ತೆರಡರಲ್ಲಿ ಸನ್ಮಾನ್ಯ ಶ್ರೀ ಅಶೋಕ್ ಹಾರ್ನಳ್ಳಿ ಅವರು ಅಧ್ಯಕ್ಷರ ಪದವಿಯನ್ನು ತಗೊಂಡ್ರು. ಅದನ್ನು ತಗೊಂಡು ಅವ್ರ ಪ ಅಧ್ಯಕ್ಷರ ಪದವಿ ತಗೊಂಡ ಮೇಲೆ ಹಲವಾರು ಕೆಲಸಗಳನ್ನ ಅವ್ರು ಮಾಡಿದ್ದಾರೆ. ಇದ್ರದ್ದು ಹಾಸ್ಟ್ಲಿನ ಕೆಲಸ ಆಗಲಿ, ಆಮೇಲೆ ಮೆ ವೇನಾಗ ಬಿ ಚಾಮರಾಜನಗರದಿಂದ ಬೀದರ್ ತನಕ ಅವರು ಇಡೀ ಎಲ್ಲೆಲ್ಲಿ ವಿಪ್ರರಿದ್ದಾರೆ ಎಲ್ಲರನ್ನೂ ಒಂದುಗೂಡಿಸ್ಬೇಕು ಅಂತೇಳಿ ಇಡೀ ರಾಜ್ಯಾದ್ಯಂತ ಪ್ರವಾಸ ಮಾಡಿ ಆ ಎಲ್ಲ ಎಲ್ಲರನ್ನೂ ಒಂದುಗೂಡಿಸ್ಬೇಕು ಅಂತೇಳಿ ನಲವತ್ತು ಸಾವಿರ ಇದ್ದಂಥ ಸದಸ್ಯತ್ವವನ್ನು ಅವರು ಮೂ ಇನ್ನೂ ಮೂವತ್ತು ಸಾವಿರ ಹೆಚ್ಚು ಮಾಡಿ ಎಪ್ಪತ್ತು ಸಾವಿರ ಚಿಲ್ಲರೆ ಸದಸ್ಯತ್ವವನ್ನು ಈಗ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಹೊಂದಿದೆ. ಇದರ ಜೊತೆಗೆ ಅನೇಕ ಕಾರ್ಯಕ್ರಮಗಳನ್ನ ಅವ್ರು ಮಾಡಿಕೊಂಡು ನಮ್ಮ ಸಮುದಾಯಕ್ಕೆ.
ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಸಹ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ. ಅಶೋಕ ಆನಹಳ್ಳಿಯವರ ನೇತೃತ್ವದ ಅವರೇನು ಅಧ್ಯಕ್ಷರಾದರು, ಅವರ ಇದರಲ್ಲಿ ನಾನೊಬ್ಬ ಪದಾಧಿಕಾರಿಯಾಗಿ ಈ ಒಂದು ಜವಾಬ್ದಾರಿಯನ್ನು ನಿಭಾಯಿಸ್ತಿದ್ದೀನಿ. ಮತ್ತು ನಾನೊಬ್ಬ ವಕೀಲರು ಕೂಡ ಆಗಿದ್ದೇನೆ. ಮತ್ತು ಬ್ರಾಹ್ಮಣ ಮಹಾಸಭಾದಲ್ಲಿ ಏನು ಬೈಲಾಗಳ ತಿದ್ದುಪಡಿ ಆಯಿತು, ಈ ಜಿಲ್ಲಾ ಪ್ರತಿನಿಧಿಗಳನ್ನೇನು ಮಾಡಬೇಕು ಅಂತಾಯಿತು, ಅದಕ್ಕೆ ಬಹಳ ಪ್ರಾಮುಖ್ಯತೆ ಕೊಟ್ಟು ಆ ಜಿಲ್ಲಾ ಪ್ರಾಮ್ ಜಿಲ್ಲಾ ಪ್ರತಿನಿಧಿಗಳೇ ಆಗಬೇಕು ಅಂತೇಳಿ ಮಾಡಿದಂಥವರು ಅಶೋಕ್ ಆರ್ನಹಳ್ಳಿಯವರು. ಅಶೋಕ್ ಆರ್ನಹಳ್ಳಿಯವರು ಇದ್ರ ಬಗ್ಗೆ ವಿಸ್ತೃತವಾಗಿ ಗಮನಕ್ಕೆ ತಗೊಂಡು ಇಲ್ಲಿ ಹದಿನಾರು ಮೂರು ಎರಡು.
ಹಿಂದೂ ಹಿಂದೂ ಜಾಗರಣ ವೇದಿಕೆ ಮತ್ತು ವಿಶ್ವ ಹಿಂದೂ ಪರಿಷತ್ತಿಂದ ಕಳೆದ ಹಲವಾರು ವರ್ಷಗಳಿಂದ ಹೋರಾಟ ನಡೀತಿದೆ. ಆ ಹೋರಾಟದ ಮುಂಚೂಣಿಯನ್ನು ಭಾನುಪ್ರಕಾಶ್ ವಹಿಸ್ಕೊಂಡಿದ್ದಾರೆ. ಅವರು ಅದನ್ನು ಕಳೆದ ಪ್ರತಿ ಹನುಮ ಜಯಂತಿಯಂದು ಹನುಮ ಮಾಲಾಧಾರಿಗಳು ಹಾಕ್ಕೊಂಡು ಹನುಮ ಮಾಲೆಯನ್ನು ಹಾಕ್ಕೊಂಡು ಅಲ್ಲಿ ಒಂದು ಜಾಥಾ, ಸಂಕೀರ್ತನಾ ಜಾಥಾ ಮಾಡ್ತಿದ್ದಾರೆ. ಕಳೆದ ಇಪ್ ಹತ್ತು ವರ್ಷದಿಂದ ನಡೀತಾ ಇದೆ. ಸುಮಾರು ಇಪ್ಪತ್ತು ಇಪ್ಪತ್ತೈದು ಸಾವಿರ ಜನ ನೋಡ ಅಲ್ಲಿ ಸೇರಿಕೊಂಡು ಆ ಯಾತ್ರೆಯನ್ನು ಮಾಡ್ತಾರೆ. ಒಂದು ಎರಡನೇದು ಸರ್, ಅಲ್ಲಿ ಧಾರ್ಮಿಕ ಶಾಶ್ವತಿ ಕೇಂದ್ರ ಅಂತ ಒಂದು ಮಾಡಿದ್ದಾರೆ ಸರ್ ಶ್ರೀರಂಗಪಟ್ಟಣದಲ್ಲಿ. ಸಾಮಾನ್ಯವಾಗಿ ಏನಾಗುತ್ತೆ ಸರ್, ದೊಡ್ಡ ಜಾಗ ಅದು. ನೀವು ಅಪರ ಕ್ರಿಯೆಗಳು ಮಾಡಬೇಕಾದ್ರೆ ಒಬ್ಬ ತೀರೋದ ಮೇಲೆ ನಂತರ ನಡೆಯುವಂಥ ಕ್ರಿಯೆಗಳನ್ನ.
ಹಳೆಯ ಆರ್ಥಿಕ ವರ್ಷ ಮುಗಿದು ಹೊಸ ಆರ್ಥಿಕ ವರ್ಷವೂ ಇದೇ ಏಪ್ರಿಲ್ ಒಂದರಿಂದ ಆರಂಭವಾಗಿದ್ದು, ಹಾಸನದ ಎಲ್ಐಸಿ ಕಚೇರಿಯಲ್ಲಿ ಹೊಸ ವರ್ಷವನ್ನ ಲಕ್ಷ್ಮೀ ಪೂಜೆ ಮಾಡುವ ಮೂಲಕ ಸ್ವಾಗತಿಸಲಾಗಿದೆ. ಎಲ್ಐಸಿ ಕಚೇರಿಯಲ್ಲಿ ಆಯೋಜಿಸಿದ್ದ ಲಕ್ಷ್ಮೀ ಪೂಜೆಯಲ್ಲಿ ಕಚೇರಿ ಸಿಬ್ಬಂದಿ ಮತ್ತು ಇನ್ನಿತರರು ಭಾಗವಹಿಸಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ ಹಿರಿಯ ಶಾಖಾಧಿಕಾರಿ ಅರುಳ್ ಸೆಲ್ವಿ, ಹಳೆಯ ಆರ್ಥಿಕ ವರ್ಷ ಮುಗಿದಿದ್ದು ಹೊಸ ವರ್ಷ ಆರಂಭವಾಗಿದೆ. ಈ ಹಿನ್ನೆಲೆಯಲ್ಲಿ ಪೂಜೆ ಮಾಡಿದ್ದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಾಲಿನ ಲೆಕ್ಕಪತ್ರ ವರ್ಷದ ಯಶಸ್ವಿಗೆ ಎಲ್ಲರಿಗೂ ಧನ್ಯವಾದಗಳು. ಕಳೆದ ವರ್ಷಕ್ಕಿಂತ ಈ ವರ್ಷ ನಮ್ಮ ಗೋಲನ್ನ ಇನ್ನೂ ಹೆಚ್ಚು ಮಾಡೋಣ ಎಂದು ಎಲ್ಲರಿಗೂ ಶುಭ ಹಾರೈಸಿದರು. ನಂತರ ಮಾತನಾಡಿದ ಚಂದ್ರಪ್ಪ ಅವರು, ಕಳೆದ ವರ್ಷಕ್ಕಿಂತ ಈ ವರ್ಷ ಉತ್ತಮವಾಗಿ ಆರಂಭಿಸಿದ್ದೇವೆ, ಈ ಬಾರಿ ಸೆವೆನ್ ಪಿಲ್ಲರ್ ಸಕ್ಸಸ್ ಮಾಡಬೇಕು ಎಂದರು. ನಂತರ ಮಾತನಾಡಿದ ಅಭಿವೃದ್ಧಿ ಅಧಿಕಾರಿ ರತ್ನಮಾಲಾ ಹೆಚ್ಎಂ ಅವರು, ಕಳೆದ ವರ್ಷ ಮುಗಿದಿದೆ, ಈ ವರ್ಷ ಲಕ್ಷ್ಮೀ ಪೂಜೆಯೊಂದಿಗೆ ಆರಂಭ ಮಾಡಿದ್ದೇವೆ, ಎಲ್ಲರೂ ನೂತನ ವರ್ಷದಲ್ಲಿ ಸಕ್ಸಸ್ ಕಾಣಲಿ ಎಂದು ಹಾರೈಸಿದರು.
ಈ ಸಂದರ್ಭದಲ್ಲಿ ಎಲ್ಐಸಿ ಕಚೇರಿ ಸಿಬ್ಬಂದಿ ವರ್ಗ ಮತ್ತು ಹಿರಿಯ ಪತ್ರಕರ್ತ ರಂಗಸ್ವಾಮಿ ಎಸ್ಡಿ ಹಾಜರಿದ್ದರು. H C N News Hassan.
ಇವತ್ತು ಹೊಸ ವರ್ಷ ಟ್ವೆಂಟಿ ಫೈವ್ ಟ್ವೆಂಟಿ ಸಿಕ್ಸ್ ಮೊದಲ ಪೂಜೆ ಇವತ್ತು ತುಂಬ ಚೆನ್ನಾಗಿ ನಾವೆಲ್ಲ ಮಾಡಿದ್ದೀವಿ. ಆ, ಇದೇ ಥರ ನಾವು financial year twenty four twenty five ಕೂಡ ಆ, ಅದ್ಧೂರಿಯಾಗಿ ಕಂಪ್ಲೀಟ್ ಮಾಡಿದ್ದೀವಿ ನಿನ್ನೆವರೆಗೆ, ಇವತ್ತುವರೆಗೆ. ಸೊ ಅದರಲ್ಲಿ ಎಲ್ಲರೂ ನೀವೆಲ್ಲರ ಸಪೋರ್ಟ್ ಇತ್ತು. ಸೊ ಎಲ್ಲರಿಗೂ my heartfelt gratitude and thanks to all of you for completing this twenty four twenty five year. And similarly ನಮ್ಮ ಅಡ್ಮಿನಿಸ್ಟ್ರೇಟಿವ್ ಸ್ಟಾಫ್ ಕೂಡ.
ಈಗ ಸಂಕ್ಷಿಪ್ತ ಸುದ್ದಿಗಳು. ಹೊಳೆನರಸೀಪುರ ಪಟ್ಟಣದ ಜೈನ ವರ್ತಕರ ಸಂಘದ ವತಿಯಿಂದ ಜೈನ ಧರ್ಮದ ಇಪ್ಪತ್ನಾಲ್ಕನೇ ತೀರ್ಥಂಕರರಾದ ಭಗವಾನ್ ಮಹಾವೀರರ ಜಯಂತಿಯನ್ನು ಪಟ್ಟಣದ ಹೃದಯ ಭಾಗವಾದ ಸುಭಾಷ್ ಚೌಕದಲ್ಲಿ ನೂರಾರು ಜನ ಸಾರ್ವಜನಿಕರಿಗೆ ಅನ್ನದಾನ ಮಾಡುವ ಮೂಲಕ ಅರ್ಥಪೂರ್ಣವಾಗಿ ಆಚರಿಸಿದರು. ಈ ಸಂದರ್ಭದಲ್ಲಿ ಜೈನ ವರ್ತಕರ ಸಂಘದ ಗೌತಮ್, ಸಂದೀಪ್, ಕಿಶೋರ್ ಮತ್ತು ಇತರರು ಹಾಜರಿದ್ದರು. H C N News Holenarasipura.
ಮಾಡೋಣ. ಎಲ್ಲರಿಗೂ ಸ್ನೇಹಿತರಿಗೆ ನಮಸ್ಕಾರ. ಈ ದಿನ ಎರಡ್ ಸಾವಿರದ ಆರುನೂರ ಇಪ್ಪತ್ನಾಲ್ಕು ವರ್ಷ ಭಗವಾನ್ ಮಹಾವೀರ ಜಯಂತಿದು ಕಲ್ಯಾಣ ಉತ್ಸವ ಮಾಡ್ತಾ ಇದ್ದೀವಿ. ಪ್ರತಿಯೊಂದು ವರ್ಷ ನಾವು ಅದೇ ಥರನೇ ಅನ್ನದಾನ ಮಾಡಿಸ್ತಾ ಇದೀವಿ. ಎಲ್ಲ ಉದ್ಬರಿ ಚೆನ್ನಾಗಿ ಕ್ಲೀನಾಗಿ ಮಾಡಿಸ್ತೀವಿ. ಇದು ಏನಂದ್ರೆ ಭಗವಾನ್ ಮಹಾವೀರ ಸ್ವಾಮಿದು ಏನಂದ್ರೆ ಪೂರ್ತಿ ವಿಶ್ವ ಜಗತ್ತು, ನಮ್ಮ ಊರು, ದೇಶ ಚೆನ್ನಾಗಿರಲಿ, ಒಳ್ಳೆ ಚೆನ್ನಾಗಿ ಐಶ್ವರ್ಯ, ಮಳೆ ಚೆನ್ನಾಗಿ ಬರಲಿ ಈ ಉದ್ದೇಶ ಮೇಲೆ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಲಕ್ಷಾಂತರ ಭಕ್ತರ ಸಮ್ಮುಖದಲ್ಲಿ ಅದ್ದೂರಿಯಾಗಿ ನಡೆದ ಎರಡನೇ ದಿನದ ಶ್ರೀ ಚನ್ನಕೇಶವ ಸ್ವಾಮಿ ನಾಡರಥೋತ್ಸವ. ದೊಡ್ಡ ತೇರಿಗೆ ಭಕ್ತ ಸಾಗರದ ಶ್ರದ್ಧಾಭಕ್ತಿ ಅರ್ಪಣೆ. ಖುರಾನ್ ಪಠಣ ಮಾಡದ ಮೇದೂರು ಖಾಜಿ, ಹಿಂದೂ ಭಕ್ತಾದಿಗಳಿಗೆ ಜಯ ಎಂದ ಹಿಂದೂ ಮುಖಂಡರು. ಸಕಲೇಶಪುರ ತಾಲೂಕಿನ ಬಾಗೆ ಗ್ರಾಮದಲ್ಲಿ ನೂತನ ಎಆರ್ಟಿಒ ಕಚೇರಿಗೆ ಗುದ್ದಲಿ ಪೂಜೆ. ದಲ್ಲಾಳಿ ಮುಕ್ತ ಎಆರ್ಟಿಒ ಕಚೇರಿ ನಿರ್ಮಾಣವಾದರೆ ಸಾರ್ವಜನಿಕರಿಗೆ ಅನುಕೂಲ, ಶಾಸಕ ಸಿಮೆಂಟ್ ಮಂಜು ಹೇಳಿಕೆ. ದೇಶದಲ್ಲಿರುವ ಕಾಂಗ್ರೆಸ್ ಪಕ್ಷಕ್ಕೆ ಯಾವುದೇ ಸಿದ್ಧಾಂತವಿಲ್ಲ, ನಮ್ಮ ಜನ್ಮ ಇರೋ ತನಕ ಕಾಂಗ್ರೆಸ್ನೊಂದಿಗೆ ಹೊಂದಾಣಿಕೆ ಇಲ್ಲ, ಮಾಜಿ ಸಚಿವ ಹಾಲಿ ಶಾಸಕ ಎಚ್ ಡಿ ರೇವಣ್ಣ ವಾಗ್ದಾಳಿ. ಇಷ್ಟೊತ್ತು ನೀವು ನೋಡಿದ್ದು ಹಾಸನದ ಸುದ್ದಿ ಅಂದ್ರೆ H C N news.